ನೀವಿವಾಗಲೇ ತಮ್ನೇಲನ್ನು ನೋಡಿ ವಿಡಿಯೋನ ಓಪನ್ ಮಾಡಿರ್ತೀರ. ವೆಯ್ಟ್ ಲಾಸಿಗೆ ಈ ಒಂದು ಕಾಳುಗಳನ್ನು ಯಾವ ರೀತಿ ಬಳಸಿದ್ರೆ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋದಕ್ಕೆ ಅಲ್ವಾ? ಹೌದು, ಈ ಕಾಳುಗಳು ಅದರ ಉಪಯೋಗಗಳು, ಅದನ್ನು ಯಾವ ವಿಧಾನದಲ್ಲಿ ಬಳಸಿದ್ರೆ ಮಾತ್ರ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಕಾಳುಗಳಲ್ಲಿ ಅದರಿಂದ ನಾವು ಬಳಸೋ ವಿಧಾನದ ಮೇಲೆ ನಮ್ಮ ಆರೋಗ್ಯ ಸಮಸ್ಯೆಗಳು ಡಿಪೆಂಡ್ ಆಗಿರುತ್ತೆ. ಅದರ ಸೊಲ್ಯೂಷನ್ ಅನ್ನೋದು ನಾವು ಹೇಗೇಗೋ ಬಳಸಿದ್ರೆ ಅದು ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಆದರೆ ಪರ್ಟಿಕ್ಯುಲರ್ ಆಗಿ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ದೀವಿ ಅಂದಮೇಲೆ ಅದನ್ನು ಒಂದು ಅದೇ ರೀತಿಯಾದ ವಿಧಾನದಲ್ಲಿ ಬಳಸಿದ್ರೆ ಮಾತ್ರ ಅದು ತೂಕದ ನಿರ್ವಹಣೆಗೆ ಸಹಾಯ ಮಾಡುತ್ತೆ. ಹಾಗಿದ್ರೆ ಈ ಕಾಳುಗಳನ್ನು ಯಾವ ವಿಧಾನದಲ್ಲಿ ಬಳಸಬೇಕು, ಅದರ ಉಪಯೋಗಗಳು, ಅದು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದು ಇವತ್ತಿನ ವಿಷಯ. ಹಾಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರು ಇಷ್ಟು ದಿನದವರೆಗೂ ನೀವು ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಸರ್ಕಸ್ ಮಾಡಿದ್ರು ನಿಮ್ಮಿಂದ ನಿಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕಮೆಂಟ್ ಮಾಡೋ ಮುಖಾಂತರ ಇನ್ನು ಮುಂಬರುವ ಹೊಸ ವಿಡಿಯೋಗಳಿಗೋಸ್ಕರ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಆಗಿ ಬರುತ್ತೆ. ಹಾಗಿದ್ರೆ ನಮ್ಮ ದೇಹದ ಆರೋಗ್ಯವನ್ನು ನಾವು ಸರಿಯಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಬೊಜ್ಜನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಆದರೆ ಇವಾಗಿನ ಕಾಲದಲ್ಲಿ ಸರಿಯಾಗಿ ಆರೋಗ್ಯಕರವಾದ ಆಹಾರ ಸಿಗದೆ ಕೆಮಿಕಲ್ ಯುಕ್ತ ಊಟ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ, ಸರಿಯಾಗಿ ನಮ್ಮ ದೇಹಕ್ಕೆ ಒಂದು ಚಟುವಟಿಕೆಗಳನ್ನು ಕೊಡದೇ ಇರೋದ್ರಿಂದ, ಕುತ್ಕೊಂಡಲ್ಲೇ ಕೆಲಸಗಳನ್ನು ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಬೊಜ್ಜು ಅನ್ನೋದು ಆವರಿಸ್ಕೊಂಡು ಬಿಡುತ್ತೆ. ಆದರೆ ಈ ಬೊಜ್ಜನ್ನು ನಾವು ಎಷ್ಟೇ ಕಷ್ಟಪಟ್ಟರು ಏನೇ ಮಾಡಿದ್ರು ಕರಗಿಸ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟಪಡಬೇಕಾಗುತ್ತೆ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಅಲ್ವಾ? ಏನೆಲ್ಲ ಡಯಟ್ ಮಾಡ್ತೀವಿ, ಏನೆಲ್ಲ ಎಕ್ಸಸೈಸ್ ಮಾಡ್ತೀವಿ, ಏನು ಮಾಡಿದ್ರು ಕೂಡ ಬೆಳೆದಿರುವ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದು ಅಷ್ಟು ಸುಲಭವಾದ ಮಾತಲ್ಲ. ಆದರೆ ನಮ್ಮ ಭಾರತದಲ್ಲಿ ನಾವು ತಿನ್ನುವ ಆಹಾರ ಪದಾರ್ಥದಲ್ಲಿ, ನಾವು ಬಳಸುವ ಮಸಾಲೆ ಪದಾರ್ಥಗಳಲ್ಲಿ ಎಷ್ಟು ಒಂದು ಶಕ್ತಿ ಇದೆ ಅಂತ ಹೇಳಿದ್ರೆ, ಬರೀ ನಮ್ಮ ಆರೋಗ್ಯ ಸಮಸ್ಯೆಗಳಿಗೆ, ನಮ್ಮ ಊಟಕ್ಕೆ ಮಾತ್ರ ಅಲ್ಲದೆ ಇದು ನಮ್ಮ ತೂಕದ ನಿರ್ವಹಣೆಗೂ ಕೂಡ ನಮ್ಮ ಮಸಾಲೆ ಪದಾರ್ಥಗಳು ಅಷ್ಟು ಒಂದು ಪ್ರಯೋಜನಕಾರಿ ಅಂಶಗಳು ಇದರಲ್ಲಿದೆ. ಹಾಗಾಗಿ ನಮ್ಮ ಭಾರತೀಯ ಮಸಾಲೆ ಪದಾರ್ಥಗಳನ್ನ ಫಾರಿನ್ ಕಂಟ್ರೀಸ್ಗಳು ಕೂಡ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು ಕಾರಣ ಅದರಲ್ಲಿರುವ ಔಷಧೀಯ ಗುಣಗಳಿಂದ. ಆಯುರ್ವೇದದಲ್ಲಿ ನಮ್ಮ ಹಳೆ ಕಾಲದ ಪ್ರಾಚೀನ ಕಾಲದಲ್ಲಿ ಆಯುರ್ವೇದದಲ್ಲೂ ಕೂಡ ನಮ್ಮ ಮಸಾಲೆ ಪದಾರ್ಥಗಳನ್ನ ಬಳಸ್ತಾ ಇದ್ರು ಏನೇ ಆರೋಗ್ಯ ಸಮಸ್ಯೆಗಳಿಗೂ ಕೂಡ. ಯಾಕಂತ ಹೇಳಿದ್ರೆ ಅಷ್ಟು ಔಷಧೀಯ ಗುಣಗಳು ನಮ್ಮ ಮಸಾಲೆ ಪದಾರ್ಥಗಳಲ್ಲಿದೆ. ನಾವು ದಿನನಿತ್ಯ ಬಳಸ್ತೀವಿ, ಆದರೆ ನಮ್ಮ ಆಹಾರಕ್ಕೋಸ್ಕರ ಅದು ನಮ್ಮ ದೇಹದಲ್ಲಿ ಸರಿಯಾಗಿ ನಮ್ಮ ದೇಹಕ್ಕೆ ಒಂದು ಪೋಷಕಾಂಶಗಳನ್ನ ಹೀರ್ಕೊಳ್ತಾ ಇದೆಯಾ, ಅದು ಸರಿಯಾಗಿ ನಮ್ಮ ದೇಹದಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ಒಂದು ಪ್ರಯೋಜನಗಳನ್ನ ಕೊಡ್ತಾ ಇದೆಯಾ, ನಮ್ಮ ದೇಹದಲ್ಲಿ ಎಲ್ಲ ಕ್ರಿಯೆಗಳು ಸರಿಯಾಗಿ ನಡೀತಾ ಇದೆಯಾ? ಬರೀ ನಾವು ಒಂದು ಅಡುಗೆ ಮಾಡ್ತೀವಿ, ಅದಕ್ಕೆ ಮಸಾಲೆ ಪದಾರ್ಥಗಳನ್ನ ಹಾಕ್ತೀವಿ, ತಿಂತೀವಿ, ಆದರೆ ಅದರಲ್ಲಿರುವ ಪೋಷಕಾಂಶಗಳು ನಮಗೆ ಸರಿಯಾಗಿ ಸಿಗ್ತಾ ಇದೆಯಾ ಇಲ್ವಾ ಅನ್ನೋದೇ ನಮಗೆ ಒಂದು ಗೊಂದಲದ ಪ್ರಶ್ನೆ ಅಲ್ವಾ? ಹಾಗಾಗಿ ನಮ್ಮ ಈ ತೂಕ ಹೆಚ್ಚಾಗೋದು ಕೂಡ ಅಷ್ಟೇ, ನಮ್ಮ ದೇಹದಲ್ಲಿ ಯಾವುದೋ ಒಂದು ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಅಂತ ಸಮಸ್ಯೆಗಳು ಬೊಜ್ಜು ಅನ್ನೋದು ಆವರಿಸ್ಕೊಳ್ತಾ ಬರುತ್ತೆ. ಹಾಗಾಗಿ ನಮ್ಮ ಹೊಟ್ಟೆ ಸುತ್ತ ಆವರಿಸ್ಕೊಂಡಿರುವ ಬೊಜ್ಜನ್ನ, ನಮ್ಮ ದೇಹದ ಒಂದು ದಡುತಿ ದೇಹವನ್ನ ನಾವು ಕಡಿಮೆ ಮಾಡಿಕೊಂಡು ಎಲ್ಲರ ಹಾಗೆ ಆರೋಗ್ಯಕರವಾಗಿ ಫಿಟ್ಟಾಗಿ ಇರಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಸರಿ ಮಾಡ್ಕೊಳ್ಳೋದನ್ನ ಗಮನ ಕೊಡಬೇಕು. ಹಾಗಾಗಿ ಇವತ್ತು ನಾವು ದಿನನಿತ್ಯ ಬಳಸುವ ಒಂದು ಮಸಾಲೆ ಪದಾರ್ಥಗಳಲ್ಲೇ ಒಂದನ್ನ ತೆಗೆದುಕೊಂಡು ಅದರಿಂದ ಅದನ್ನ ಸರಿಯಾದ ವಿಧಾನದಲ್ಲಿ ಬಳಸೋದನ್ನ ತಿಳ್ಕೊಳ್ಬೇಕು. ಹಾಗಾಗಿ ಯಾವ ವಿಧಾನದಲ್ಲಿ ಬಳಸಿದ್ರೆ ಕೇವಲ 15 ದಿನ ಸಾಕು ನಮಗೆ. 15 ದಿನದಲ್ಲಿ ನಮ್ಮ ತೂಕ ಅನ್ನೋದು ಕಡಿಮೆ ಮಾಡ್ಕೊಳ್ಬೋದು. ನಮ್ಮ ದೇಹದ ತೂಕದಲ್ಲಿ, ಹೊಟ್ಟೆ ಬೊಜ್ಜಲ್ಲಿ ವ್ಯತ್ಯಾಸವನ್ನ ನಾವು ನೋಡ್ತಾ ಬರ್ಬೋದು. ಅಷ್ಟು ಬೇಗ ಅಂತ ಇದು ಕೆಲಸ ಮಾಡುತ್ತೆ, ಅಷ್ಟು ಒಂದು ಆರೋಗ್ಯಕರ ಪ್ರಯೋಜನಗಳು ಕೂಡ ಇದರಲ್ಲಿದೆ. ಹಾಗಿದ್ರೆ ಅದನ್ನು ಯಾವ ವಿಧಾನದಲ್ಲಿ ಬಳಸಬೇಕು, ಅದರ ಪ್ರಯೋಜನಗಳೇನು ಎಲ್ಲದನ್ನು ತಿಳ್ಕೊಂಡು ಬರೋಣ ಬನ್ನಿ. ಹಾಗಿದ್ರೆ ಆ ಒಂದು ಮಸಾಲೆ ಪದಾರ್ಥ ಯಾವುದು ಅಂತ ನೋಡೋದಾದ್ರೆ ಅದುವೇ ಓಂಕಾಳು ಅಥವಾ ajwain. ಇದನ್ನ ಹೇಗೆ ಬಳಸಬೇಕು ತೂಕ ಇಳಿಕೆಗೆ ಅಂತ ನೋಡೋದಾದ್ರೆ, ಇಲ್ಲಿ ನಾನು ಒಂದು ಕಪ್ಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸಿದ್ದೀನಿ. ತಣ್ಣನೆಯ ನೀರು, ಕುಡಿಯೋದಕ್ಕೆ ಎಷ್ಟು ಬೇಕು ಅಷ್ಟು, ಒಂದು ಗ್ಲಾಸ್ ಆಗುವಷ್ಟು. ಆ ನೀರಿಗೆ ಒಂದು ಚಮಚ ಆಗುವಷ್ಟು ಓಂಕಾಳನ್ನು ಹಾಕಿ ಅದನ್ನು ಮುಚ್ಚಿ ಇಟ್ಟು 8 ಗಂಟೆಗಳ ಕಾಲ, ಅಂದರೆ ರಾತ್ರಿ ಇಡೀ ನೆನೆಯೋದಕ್ಕೆ ಬಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಅದರಲ್ಲಿ ಕಲರ್ ಚೇಂಜಸ್ ಅನ್ನು ಕೂಡ ಗಮನಿಸ್ತಾ ಇದ್ದೀರಾ. ಇದನ್ನು ನಾನು ಶೋಧಿಸ್ಕೊಂಡು ಇದನ್ನ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿತಾ ಬರಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನೆನೆಸಿದ ಓಂಕಾಳಿನ ನೀರನ್ನ. ಇದಕ್ಕೆ ನೀವು ಹೀಗೆ ಕುಡಿಯೋದಕ್ಕೆ ಕಷ್ಟ ಆಗುತ್ತೆ, ಇಷ್ಟ ಆಗಲ್ಲ ಅನ್ನೋರು ಒಂದು ಚಮಚ ಆಗುವಷ್ಟು ಜೇನುತುಪ್ಪ ಸೇರಿಸ್ಕೊಳ್ಬೋದು, ಇಲ್ಲಾಂದ್ರೆ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡು ದಿನ ಬೆಳಿಗ್ಗೆ ಇದನ್ನ 15 ದಿವಸಗಳ ಕಾಲ ಕುಡಿತಾ ಬನ್ನಿ. ನೋಡಿದ್ರಲ್ವಾ ಆ ಒಂದು ಮಸಾಲೆ ಪದಾರ್ಥ ಯಾವುದು, ಅದರಿಂದ ಯಾವ ವಿಧಾನದಲ್ಲಿ ಈ ರೀತಿಯಾದ ಒಂದು ಪಾನೀಯನ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ. ಇದು ಈ ಓಂ ಕಾಳನ್ನು ನಾವು ಈ ರೀತಿಯಾಗಿ ಪಾನೀಯ ಮಾಡಿಕೊಂಡು ದಿನ ಕುಡಿತಾ ಬರೋದ್ರಿಂದ ಕೇವಲ 15 ದಿವಸದಲ್ಲಿ ನಾವು ನಮ್ಮ ತೂಕವನ್ನು ಖಂಡಿತ ಕಡಿಮೆ ಮಾಡ್ಕೊಳ್ಬೋದು, 100ಕ್ಕೆ 100%. ಅದು ಹೇಗೆ ಅಂತ ನೀವು ಕೇಳ್ಬೋದು. ಓಂಕಾಳು ಒಂದು ಮಸಾಲೆ ಪದಾರ್ಥ. ಇದನ್ನ ಗ್ಯಾಸ್ಟ್ರಿಕ್ ಆಸಿಡಿಟಿ ಅಂತ ಸಮಯದಲ್ಲಿ ನಾವು ಒಂದು ಚಮಚ ಅಥವಾ ಒಂದು 4 ಸ್ವಲ್ಪ ಕಾಳನ್ನು ಹಾಕಿ ಜಗದ್ರೆ ಸಾಕು, ಗ್ಯಾಸ್ಟ್ರಿಕ್ ಆಸಿಡಿಟಿ ಎಲ್ಲ ಕಡಿಮೆ ಆಗುತ್ತೆ, ಒಂದು ರಿಲೀಫ್ ಆಗುತ್ತೆ. ಹಾಗೆ ಇದರಲ್ಲಿ ಒಂದು ಥೈಮೋಲ್ ಅನ್ನೋ ಒಂದು ಅಂಶ ಇದೆ. ಈ ಅಂಶದಿಂದ ನಾವು ತಿಂದಿರುವ ಆಹಾರ ನಮಗೆ ಚೆನ್ನಾಗಿ ಜೀರ್ಣ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬನ್ನ ಕರಗಿಸ್ತಾ ಬರೋದಕ್ಕೆ ಸಹಾಯ ಮಾಡುತ್ತೆ. ನಾವು ತಿಂದಿರುವ ನಮ್ಮ ದೇಹದಲ್ಲಿ ಒಳ್ಳೆ ಆಹಾರವನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ, ನಮ್ಮ ದೇಹಕ್ಕೆ ಒಳ್ಳೆ ಪೋಷಕಾಂಶಗಳನ್ನ ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಕೆಟ್ಟ ಆಹಾರದಿಂದ ಆಗುವ ಅಡ್ಡ ಪರಿಣಾಮಗಳನ್ನು ಕಡಿಮೆ ಮಾಡುತ್ತೆ. ಹಾಗೆ ಕೆಟ್ಟ ಆಹಾರಗಳನ್ನು, ಕೆಟ್ಟ ವಿಷಕಾರಿ ಆಹಾರಗಳನ್ನು ಹೊರಗಡೆ ಹಾಕೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಮೆಟಬಾಲಿಕ್ ಸಿಸ್ಟಮನ್ನು ಚೆನ್ನಾಗಿ ಇಂಪ್ರೂವ್ ಮಾಡಿ, ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ ಆಗೋದಕ್ಕೆ ಸಹಾಯ ಮಾಡಿ, ನಾವು ತಿಂದಿರುವ ಆಹಾರವನ್ನು ನಮಗೆ ಚೆನ್ನಾಗಿ ದೇಹದಲ್ಲಿ ಒಂದು ಪೋಷಕಾಂಶಗಳು ಸರಿಯಾಗಿ ನಮ್ಮ ಎಲ್ಲ ಆರ್ಗನ್ಸ್ಗೂ ಸೇರೋ ಹಾಗೆ ಮಾಡೋದಕ್ಕೆ ಈ ಓಂ ಕಾಳು ಅನ್ನೋದು ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನ ದಿನನಿತ್ಯ ಸೇವನೆ ಮಾಡ್ತಾ ಬರೋದ್ರಿಂದ ಇದರಲ್ಲಿರುವ ಔಷಧೀಯ ಗುಣಗಳು ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಪ್ರಯೋಜನಗಳನ್ನ ಕೊಡುತ್ತೆ. ಹಾಗೆ ನಮ್ಮ ದೇಹದ ಕೊಬ್ಬನ್ನ ಕರಗಿಸ್ಕೊಳ್ಳೋದಕ್ಕೂ ಕೂಡ ದಿನೇ ದಿನೇ ಸಹಾಯ ಮಾಡ್ತಾ ಬರುತ್ತೆ. ಅಷ್ಟು ಒಂದು ತೂಕದ ನಿರ್ವಹಣೆಗೆ ಈ ಓಂ ಕಾಳಿನ ಕಷಾಯ, ಓಂ ಕಾಳಿನ ನೀರು ಅನ್ನೋದು ತುಂಬಾನೇ ಸಹಾಯ ಮಾಡುತ್ತೆ. ಇದನ್ನ ನೆನೆಸಿನೇ ಯಾಕೆ ಕುಡಿಬೇಕು ಅಂತ ಹೇಳಿದ್ರೆ, ನೆನೆಸಿ ಆ ನೀರನ್ನ ಕುಡಿಯೋದ್ರಿಂದನೇ ನಮ್ಮ ತೂಕದ ನಿರ್ವಹಣೆಗೆ ಇದು ಸಹಾಯ ಆಗುತ್ತೆ. ಇದನ್ನ ಇನ್ನೊಂದು ತರ ಡೈರೆಕ್ಟ್ ಆಗಿ ಬಿಸಿನೀರಲ್ಲಿ ಹಾಕಿ ಕುದಿಸಿ ಕೂಡ ಕುಡಿತಾರೆ, ಅದು ಕೂಡ ನಮ್ಗೆ ಬೆನಿಫಿಟ್ ಸಿಗುವಂಥದ್ದೇ. ಆದ್ರೆ ಇದು ಈ ರೀತಿಯಾಗಿ ಒಂದು ನೆನೆಸಿ ಕುಡಿದ ಆ ನೀರನ್ನ ಕುಡಿತಾ ಬರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಬೇಗ ಅಂತ ತೂಕ ನಿರ್ವಹಣೆಗೆ ಇದು ಸಹಾಯ ಮಾಡುತ್ತೆ. ಖಂಡಿತ ರಾತ್ರಿ ಮಲಗುವಾಗ ಒಂದು ಚಮಚ ಕಾಳನ್ನ ತಣ್ಣೀರಲ್ಲೇ ನೆನೆಸಿ, ಬಿಸಿನೀರಲ್ಲೇ ನೆನೆಸ್ಬೇಕು ಅಂತ ಇಲ್ಲ. ಬೆಳಗ್ಗೆ ಎದ್ದು ನೀವು ಅದೇ ನೀರನ್ನ ಕುಡಿಬೇಕು, ಅದನ್ನ ಮತ್ತೆ ಬೆಚ್ಚಗೆ ಮಾಡ್ಬೇಕು ಅಂತ ಇಲ್ಲ. ನೆನಪಿಂದ ರಾತ್ರಿ ಮಲಗುವಾಗ ಒಂದು ಚಮಚ ನೆನೆಸಿದ್ರೆ ಸಾಕು, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ weight loss drink ಅನ್ನೋದು ರೆಡಿಯಾಗಿರುತ್ತೆ. ಏನು ಅದನ್ನ ಕುದಿಸ್ಬೇಕು ಮಾಡಬೇಕು ಅನ್ನೋ ಟೆನ್ಷನ್ ಇಲ್ಲ. ಬೇಕಿದ್ರೆ ನೀವು ನಿಂಬೆಹಣ್ಣಿನ ರಸವನ್ನ ಸೇರಿಸ್ಕೊಳ್ಬೋದು, ಇಲ್ಲ ಹಾಗೆ ಕೂಡ ಕುಡಿಬೋದು. ತುಂಬಾನೇ ಒಂದು ಕುಡಿಯೋದಕ್ಕೂ ಏನೇ ಒಂಥರ ಇದು ಅನ್ಸಲ್ಲ, ತುಂಬ ಈಸಿಯಾಗಿ ಆರಾಮಾಗಿ ಕೂತ್ಕೊಂಡು ಒಂದು ಜಾಗದಲ್ಲಿ ಕೂತ್ಕೊಂಡು ಕುಡೀರಿ. ದಿನೇ ದಿನೇ ಇದೇ ರೀತಿಯಲ್ಲಿ ಮಾಡ್ಕೊತ ಬನ್ನಿ. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ 15 ದಿವಸದಲ್ಲಿ ನಿಮ್ಮ ತೂಕ ದಿನೇ ದಿನೇ ಕಡಿಮೆ ಆಗ್ತಾ ಬರೋದು, ನಿಮ್ಮ ದೇಹದಲ್ಲಿ ಬದಲಾವಣೆ ಆಗೋದು, ನಿಮ್ಮ ತೂಕದಲ್ಲಿ ವ್ಯತ್ಯಾಸವನ್ನು ನೀವೇ ನೋಡ್ತಾ ಬರ್ತೀರಾ. ಅಷ್ಟು ಬೇಗ ಅಂತ ರಿಸಲ್ಟ್ ಕೊಡ್ತಾ ಹೋಗುತ್ತೆ. ಅದ್ರ ಜೊತೆಯಲ್ಲಿ ನಿಮ್ಮ ಆಹಾರ ಪದ್ಧತಿಯಲ್ಲಿ ಸಿಹಿ ಪದಾರ್ಥವನ್ನು, ಎಣ್ಣೆ ಪದಾರ್ಥವನ್ನು ಎಲ್ಲ ಅವಾಯ್ಡ್ ಮಾಡೋ ಮುಖಾಂತರ ಏನಾದರೂ ಒಂದು ಚಟುವಟಿಕೆಗಳಾಗಿರ್ಬೋದು, ಏನಾದರೂ ಒಂದು ವರ್ಕೌಟ್ಗಳನ್ನು ಮಾಡೋ ಮುಖಾಂತರ, ಜಾಸ್ತಿಯಾಗಿ ನೀರನ್ನು ಕುಡಿಯೋ ಮುಖಾಂತರ, ಆಹಾರದಲ್ಲಿ ನಿಯಮಿತವಾಗಿರುವ ಮುಖಾಂತರ ನಿಮ್ಮ ತೂಕದ ನಿರ್ವಹಣೆಯನ್ನು ನೀವು ಮಾಡ್ಕೊಳ್ಬೋದು ಈ ಒಂದು ಓಂ ಕಾಳಿನ ನೀರಿನ ಜೊತೆಲಿ. ಹಾಗಿದ್ರೆ ಖಂಡಿತ ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಟ್ರೈ ಮಾಡಿ ನಿಮಗೆ ಇದರಿಂದ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಚಾನಲ್ಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಒಂದು ಪಾಸಿಟಿವ್ ಕಮೆಂಟಿಂದ ನಮಗೂ ಕೂಡ ವಿಡಿಯೋ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅಂತ ಅನಿಸುತ್ತೆ, ಖುಷಿ ಆಗುತ್ತೆ ನಿಮ್ಮ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ಗಳನ್ನು ನೋಡ್ತಾ ಹೋದರೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮುಂಬರುವ ಹೊಸ ಹೊಸ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಅಲ್ಲಿವರೆಗೂ thank you for watching. See in the next video. Bye bye.